ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಈಗಿನ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ವ್ಯವಸಾಯದ ಬಗ್ಗೆ ಹಾಗೆಯೇ ರೈತಾಪಿ ಜನರ ಬಗ್ಗೆ, ಅನ್ನದಾತ ರೈತರು ಕಷ್ಟಪಟ್ಟು ಹೊಲಗದ್ದೆ ತೋಟಗಳಲ್ಲಿ ಹೇಗೆ ದುಡಿತಾರೆ ಅನ್ನೋದರ ಬಗ್ಗೆ ಅರಿವು ಇರೋದಿಲ್ಲ. ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂತಹ ರೈತರ ಮಕ್ಕಳು ಕೂಡ ಹೊಲಗದ್ದೆಗಳಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಹಿಂದೇಟಾಗ್ತಾರೆ. ಪೋಷಕರು ಮಕ್ಕಳನ್ನು ಕರ್ಕೊಂಡು ಹೋಗಲ್ಲ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಭತ್ತ, ರಾಗಿ, ಜೋಳ, ಗೋಧಿ ಇನ್ನೂ ಮುಂತಾದ ಆಹಾರ ಬೆಳೆಗಳು ಹೇಗಿರುತ್ತೆ, ಹೇಗೆ ಬೆಳೆಯಲಾಗುತ್ತೆ ಅನ್ನೋದನ್ನು ನೋಡಿರೋಲ್ಲ. ಫ್ರೆಂಡ್ಸ್, ಈ ಪೀಠಿಕೆ ಯಾಕೆ ಅಂದರೆ ನಾವಿಂದು ವಿಡಿಯೋ ಮಾಡ್ತಾ ಇರೋದು ವಿದ್ಯಾರ್ಥಿಗಳಿಗೆ ಭತ್ತ ನಾಟಿ ಮಾಡೋದ್ರ ಬಗ್ಗೆ, ಭತ್ತದ ತಳಿಗಳ ಬಗ್ಗೆ, ರೈತರ ಶ್ರಮದ ಬಗ್ಗೆ ಅರಿವನ್ನು ಮೂಡಿಸೋ ಉದ್ದೇಶದಿಂದ ತಮ್ಮ ಶಾಲೆಯ ಮಕ್ಕಳನ್ನು ಗದ್ದೆಯಲ್ಲಿ ಭತ್ತದ ನಾಟಿಯನ್ನು ಮಾಡಿಸೋ ಮೂಲಕ ಅರಿವು ಮೂಡಿಸೋದಕ್ಕೆ ಕರ್ಕೊಂಡು ಹೋದಂತಹ ಶಾಲೆಯೊಂದರ ಬಗ್ಗೆ. ಫ್ರೆಂಡ್ಸ್, ಶನಿವಾರ ಸಂತೆ ಸುಪ್ರಜಾ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಯ ವಿದ್ಯಾರ್ಥಿಗಳನ್ನು ಶಾಲೆಯ ಪಕ್ಕದಲ್ಲಿರುವ ಮೂದರವಳ್ಳಿ ಗ್ರಾಮದ ದಿಲೀಪ್ ಎಂಬುವವರ ಭತ್ತದ ಗದ್ದೆಗೆ ಕರ್ಕೊಂಡು ಹೋಗಿ ನಾಟಿಯನ್ನು ಮಾಡಿಸಿದ್ರು. ಗದ್ದೆಯ ಮಾಲೀಕರಾದ ದಿಲೀಪ್ ಅವರು ಮಕ್ಕಳಿಗೆ ನಾಟಿ ಮಾಡೋದನ್ನು ಕಲಿಸಿಕೊಡೋದ್ರ ಜೊತೆಯಲ್ಲಿ ಭತ್ತದ ತಳಿಗಳ ಬಗ್ಗೆ, ಭತ್ತ ಎಷ್ಟು ತಿಂಗಳಲ್ಲಿ ಕಟಾವಿಗೆ ಬರುತ್ತೆ, ಇಳುವರಿ ಎಷ್ಟು ಸಿಗುತ್ತೆ, ಭತ್ತದ ಬೆಳೆಯ ನಿರ್ವಹಣೆಯನ್ನು ಹೇಗೆ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಟ್ರು. ಮಕ್ಕಳು ಗದ್ದೆಯಲ್ಲಿ ನಾಟಿ ಮಾಡೋ ಮೂಲಕ ಸಂಭ್ರಮವನ್ನು ಪಟ್ಟರು. ಮಕ್ಕಳ ಜೊತೆಯಲ್ಲಿ ಶಾಲಾ ಶಿಕ್ಷಕರು ಕೂಡ ನಾಟಿಯನ್ನು ಮಾಡಿದ್ರು. ಫ್ರೆಂಡ್ಸ್, ನಾವೀಗ ಶಾಲಾ ಮಕ್ಕಳು ಗದ್ದೆಯಲ್ಲಿ ಹೇಗೆ ನಾಟಿ ಮಾಡ್ತಾಯಿದ್ರು ಅನ್ನೋದನ್ನು ವೀಕ್ಷಣೆ ಮಾಡೋಣ. ಹಾಗೆಯೇ ಮಕ್ಕಳ ಅನಿಸಿಕೆಯ ಜೊತೆಯಲ್ಲಿ ಶಿಕ್ಷಕರು ರೈತರ ಅನಿಸಿಕೆಗಳನ್ನು ಪಡ್ಕೊಳ್ಳೋಣ. ಏನಂತೀರಾ, ರೆಡಿನಾ?
ಮಣ್ಣಿಗೂ ಮನುಜನಿಗೂ ಪ್ರೀತಿಯ ನಂಟು ಇದೆ, ಗಾಳಿಗೂ ಉಸಿರಿಗೂ ಸ್ನೇಹದ ನಂಟು ಇದೆ, ನೋಟಕ್ಕೂ ಬೆಂಕಿಗೂ ನಂಟಿದೆ ಇಂದಿಗೂ, ಬದುಕಿಗೂ ನೀರಿಗೂ ನಂಟಿದೆ ಎಂದಿಗೂ. ಆಸೆಯೇ ಆಗಸ ಎಲ್ಲವ ನೀಡುವ ನಂಟಿದೆ ನಮ್ಮಲ್ಲಿ. ಪ್ರಾಣವೇ ಅಡಗಿದೆ ಅನ್ನದ ಋಣದಲ್ಲಿ. ಮಣ್ಣಿಗೂ ಮನುಜನಿಗೂ ಪ್ರೀತಿಯ ನಂಟು ಇದೆ, ಗಾಳಿಗೂ ಉಸಿರಿಗೂ ಸ್ನೇಹದ ನಂಟು ಇದೆ. ಅದೇ ಸೂರ್ಯನು ಅದೇ ಚಂದ್ರನು, ಅದೇ ಬೀಸೋ ಗಾಳಿ ಅದೇ ಕಲರವ, ಎತ್ತಿ ಆಡಿಸೋ ಗೋವು ಕರುಗಳು, ತಲೆ ಕಾಯೋ ನೂರು ಸಾಲು ಮರಗಳು, ಹತ್ತು ಕರೆದು ಅಂಬಲಿ ಕುಡಿದ ಅಜ್ಜಿ ಕುಡಿಸಲು ರುಚಿ ಇನ್ನು ಆರುವ ಮೊದಲೇ ಎಲ್ಲಿ ಹೋದಳು? ಈ ಬಾಲ್ಯ ಯೌವನ ಮುಪ್ಪು ಎಂಬುದು ದೇಹಕ್ಕೆ ಅನಿವಾರ್ಯ. ಈ ಅನಿವಾರ್ಯತೆಯ ಮೀರಿ ನಡೆಯುವುದು ಸಾಧಕನಿಗೆ ಸಾಧ್ಯ. ತವರು ಇಲ್ಲಿದೆ, ಎರಡು ಇಲ್ಲಿದೆ, ಹೆತ್ತೋರು ತೂಗಿದ ಜೋಲಿ ಇಲ್ಲಿದೆ, ಸ್ವಾರ್ಥವಿಲ್ಲದೆ ಹೃದಯ ತುಂಬಿದೆ, ಕೂಡಿ ಬಾಳಲು ಇಲ್ಲಿ ಸ್ವರ್ಗ ಸುಖವಿದೆ. ಕಾಲ ಒಂದು ಓಡುವ ಕುದುರೆ ಅಂತ ಗೊತ್ತಿದೆ, ಮಣ್ಣೇ ನಮ್ಮ ಮೊದಲು ಕೊನೆಯು ಕಣ್ಣ ಮುಂದಿದೆ. ಇಲ್ಲಿ ಬಿತ್ತಿ ಬೆಳೆಯೋ ಪ್ರೀತಿಯ ಬೆಳೆಯ ತೆನೆಗಳು ನಾವುಗಳು.
ಈ ಜ್ಯೇಷ್ಠನ ಜನ್ಮಕ್ಕೆ ಅರ್ಥವ ಕೊಟ್ಟ ಶ್ರೇಷ್ಠರು ನೀವುಗಳು. ಆ ಮಣ್ಣಿಗೂ ಮನುಜನಿಗೂ ಪ್ರೀತಿಯ ನಂಟು ಇದೆ, ಗಾಳಿಗೂ ಉಸಿರಿಗೂ ಸ್ನೇಹದ ನಂಟು ಇದೆ, ನೋಟಕ್ಕೂ ಬೆಂಕಿಗೂ ನಂಟಿದೆ ಇಂದಿಗೂ, ಬದುಕಿಗೂ ನೀರಿಗೂ ನಂಟಿದೆ ಎಂದಿಗೂ. ಆಸೆಯೇ ಆಗಸ ಎಲ್ಲವ ನೀಡುವ ನಂಟಿದೆ ನಮ್ಮಲ್ಲಿ, ಪ್ರಾಣವೇ ಅಡಗಿದೆ ಅನ್ನದ ಋಣದಲ್ಲಿ.
ಬನ್ನಿ ಒಳಗಡೆ ನೀವು.
ನೋಡಿಲ್ಲ, ಒಂದ್ ಲೈನ್ ನೋಡ್ತೀರಲ್ವಾ, ನೆಕ್ಸ್ಟ್ ಲೈನ್ ಹಂಗೆ ನಡ್ಕೊ ಬರ್ಬೇಕು. ಇಲ್ಲಿ ಅಷ್ಟೊತ್ರಕ್ ಬೇಡ. ಈ ಲೈನ್ ಬಂದ್ರಲ್ವಾ, ಈ ಲೈನ್ ನನೇ ನಟ್ಕೋಗಿ ಹಿಂಗೆ ಸ್ವಲ್ಪ ಸ್ವಲ್ಪ ಬಿಟ್ಬಿಟ್ಟು. ಹಾ, ನೀನ್ ಈ ಲೈನಲ್ಲೇ ನಟ್ಕೋ ಫುಲ್. ಹಾ, ನೀನ್ ಇಲ್ಲಿ ಹಾ, ಹಿಂಗೆ ಹಿಂಗೆ ಪಕ್ಕ ಪಕ್ಕ ಬನ್ನಿ. ಹಿಂದಕ್ಕೆ ಕಾಲ್ ಫುಲ್ ಹಿಂದಕ್ಕೆ ಹಾಕ್ಬೇಕು, ಹಿಂದಕ್ಕೆ ಹಾಕಿ ಕಾಲ.
ನಿನ್ನ ಹೆಸರು?
ನನ್ನ ಹೆಸರು ಸಾರ್ಥಕ್ ಅಂತ, ಏಯ್ತ್ ಏಯ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದೀನಿ.
ಹಾಂ.
ಇವತ್ತು ನಮ್ಮ ಪ್ರಿನ್ಸಿಪಲ್ ಆದ ಸುಜಲಾದೇವಿ ಮ್ಯಾಮ್ ಅವರು ಗದ್ದೆ ನಾಟಿ ಮಾಡಕ್ಕೆ ಕರ್ಕೊಬಂದಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಈ ಅಂಕಲ್ಲು ಎಲ್ಲ ಹೇಳಿದ್ರು ಏನೇನು ಯೂಸ್ ಆಗುತ್ತೆ ಅಂತ.
ಹ್ಞೂ ಹಾಂ. ನೀನು ಏನು ಕಲ್ತ್ಕೊಂಡ್ಯಪ್ಪ ನೀನು ಇದರಲ್ಲಿ?
ಇನ್ನು ನೆಡೋದು
ಅಲ್ಲಲ್ಲ, ನಿಮ್ಗೆ ಹೇಗೆ ಅನಿಸುತ್ತೆ ರೈತರ ಹೇಗೆ ಕಷ್ಟಪಡ್ತಾರೆ ಅನ್ನೋದು ಕಲ್ತ್ಕೊಂಡಿದ್ದೀಯ ನೀನು?
ಹಾಂ ಅದೆಲ್ಲ ಗೊತ್ತಾಯಿತು.
ಹಾಂ ಹಾಂ
ಮತ್ತು ಅವರು ಎಲ್ಲಾದರೂ ಇನ್ಫಾರ್ಮೇಷನ್ ಎಲ್ಲ ಹೇಳಿದ್ದಾರೆ.
ಹಾಂ
ಮತ್ತು ಹೆಂಗೆಂಗೆ ಬರುತ್ತೆ ಕ್ರಾಪು, ಎಷ್ಟು ತಿಂಗ್ಳಿಗೆ ಒಂದು ಸತಿ ಗೊಬ್ಬರ ಹಾಕಬೇಕು ಎಲ್ಲ ಹೇಳ್ಕೊಟ್ಟಿದ್ದಾರೆ.
ಸ್ಟ್ಯಾಂಡರ್ಡಲ್ಲಿ ಕಲಿತಿದ್ದೀನಿ ನಾನು.
ಹ್ಞೂ.
ನನ್ನ ನಮಗೆ ಗದ್ದೆ ನಾಟಿ ಬಗ್ಗೆ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಮಕ್ಕಳಿಗೆ ಇದೆಲ್ಲ ಒಂಥರ ಚೆಂದ, ಆದರೆ ರೈತ್ರಿಗೆ ಗೊತ್ತು ಇದ್ರ ಕಷ್ಟ.
ಏಳನೇ ತರಗತಿಯಲ್ಲಿ ಕಲಿತಾ ಇದ್ದೀನಿ. ನನಗೆ ತುಂಬ ಖುಷಿ ಆಯ್ತು ಇಲ್ಲಿ ಕರ್ಕೊಬಂದಿದ್ದಕ್ಕೆ. ನಮ್ಮ ಊರಲ್ಲಿದ್ದರೂ ನನಗೆ ನೆಡೋ ಅವಕಾಶ ಸಿಗಲಿಲ್ಲ. ಆದರೆ ನಾನು ಇಲ್ಲಿ ನಮ್ಮ ಸ್ಕೂಲ್ ಕಡೆಯಿಂದ ಕರ್ಕೊಬಂದಿದ್ದಾರೆ. ನಂಗೆ
ತರಗತಿಲಿ ಕಲಿತಿದ್ದೀನಿ. ನಾನು ಟಿ ವಿಲೆಲ್ಲ ತುಂಬ ಸತಿ ನೋಡಿದ್ದೀನಿ ನಾಟಿ ಹೇಗೆ ಮಾಡೋದು ಅಂತ. ಆದರೆ ನಾನು ನಿಜವಾಗ್ಲೂ ಯಾ ನಿಜವಾಗ್ಲೂ ನಾನು ನಾಟಿ ಮಾಡಿರಲಿಲ್ಲ. ನಮ್ಮ ಸ್ಕೂಲ್ ಕಡೆಯಿಂದ ನಾಟಿ ಮಾಡೋಕೆ ಕರ್ಕೊಬಂದರೆ ನಂಗೆ ತುಂಬ ಖುಷಿ ಆಯಿತು.
ಇಶಾನಿ ಅಂತ ಆರನೇ ತರಗತಿಲಿ ಕಲಿತಿದ್ದೀನಿ. ನಾನು ಮನೇಲಿ ಮಾಡಿದ್ದೀನಿ, ಆದರೆ ಸ್ಕೂಲ್ ಕಡೆಯಿಂದ ಮಾಡಿರೋದು ಇದೇ ಫಸ್ಟ್.
ನಾನು ಆರನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ಇಲ್ಲಿ ಬಂದು ತುಂಬ ಖುಷಿ ಆಯಿತು ನನಗೆ. ನನಗೆ ಇಲ್ಲಿ ನಾಟಿ ಬಗ್ಗೆ ಎಲ್ಲ ಹೇಳಿಕೊಟ್ರು. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ thanks.
ಏಳನೇ ತರಗತಿಯಲ್ಲಿ ಕಲಿತಿದ್ದೀನಿ. ನಾನು ಯಾವತ್ತೂ ನಾಟಿ ಮಾಡಿಲ್ಲ. ನಮ್ಮನೇಲಿ ಗದ್ದೆ ಇದ್ದರೂ ನಾಟಿ ಮಾಡಿಲ್ಲ. ನಾನು ಇದೇ ಫಸ್ಟ್ ನಾಟಿ ಮಾಡ್ತಿರೋದು. ನಮ್ಮ ಸ್ಕೂಲ್ ಕಡೆಯಿಂದ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks.
ಈ ಭತ್ತದ ಹೆಸರು we are plus ಅಂತಂತೆ. ಮೂರು ತಿಂಗಳು ಬೆಳೆ ಅಂತೆ. ಅದು ಬೇಗ ಭತ್ತ ಕೊಡುತ್ತಂತೆ. ಒಂದು ಎಕರೆ ಗದ್ದೆಗೆ ಮೂರು ಮೂವತ್ತು ಕ್ವಿಂಟಲ್ ಅಕ್ಕಿ ಕೊಡುತ್ತಂತೆ.
ಮೂವತ್ತು ಮೂವತ್ತು ಕ್ವಿಂಟಲ್.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ದಿಲೀಪ್ ಅಂತ, ಮೂದರವಳ್ಳಿ.
ಇದು ಯಾವ ಊರು ಸರ್ ಇದು? ಮೂದರವಳ್ಳಿ. ಇದು ನಿಮ್ಮ ಗದ್ದೆನಾ ಇದು?
ನಮ್ಮ ಗದ್ದೆ ಇದು.
ಈ ಶಾಲೆ ಮಕ್ಕಳೆಲ್ಲ ಬಂದಿದ್ದಾರೆ ನಾಟಿ ಮಾಡಲಿಕ್ಕೆ, ನಿಮಗೆ ಹೇಗೆ ಅನಿಸ್ತು?
ಅವರು ಸುಪ್ರಜಾ ಗುರುಕುಲದಿಂದ ನಮ್ಮನ್ನು ಅವಕಾಶ ಕೇಳಿದರು, ನಾಟಿ ಬಗ್ಗೆ, ರೈತರ ಬಗ್ಗೆ ಒಂದು ಏನೋ ವ್ಯವಸಾಯದ ಬಗ್ಗೆ ತಿಳಿಸ್ಕೊಡಿ ಅಂತ. ಈ ಭತ್ತದ ಬಗ್ಗೆ ನಾನು ತಿಳಿಸ್ಕೊಡೋದು ಅಂದರೆ ವಿ ಎನ್ ಆರ್ ಪ್ಲಸ್ ಅಂತ ಭತ್ತದ ಹೆಸರು. ಇದನ್ನು ಒಂದು ತಿಂಗಳಿಗೆ ನಾಟಿ ಮಾಡಬೇಕು. ಬೀಜ ಹಾಕಿದ ನಂತರ ಒಂದು ತಿಂಗಳು ನಾಟಿ ಮಾಡಬೇಕಾಗುತ್ತೆ. ನಾಟಿ ಮಾಡಿದ ನಂತರ ಒಂದು ಕಳೆನಾಶಕವನ್ನು ಹಾಕಿ, ಆ ನಂತರವಾಗಿ ಎಂಟು ದಿನ ನಂತರ ಗೊಬ್ಬರವನ್ನು ಹಾಕಬೇಕು. ಮತ್ತೆ ಒಂದು ಎರಡು ರೌಂಡು ಗೊಬ್ಬರಗಳನ್ನು ಹಾಕಿ ಅನಂತರವಾಗಿ ಒಂದು ಮೂರು ತಿಂಗಳಿಗೆ ಕಟಾವಾಗಿ ಬರುತ್ತೆ. ಕಟಾವು ಮಾಡಿದ ನಂತರ ಮೂವತ್ತು ಕ್ವಿಂಟಲು, ಎಕರೆಗೆ ಮೂವತ್ತು ಕ್ವಿಂಟಲು ಭತ್ತವನ್ನು ತೆಗಿಬೋದು.
ನಾಟಿ ಮಾಡಿದಾರಲ್ಲ, ಕರೆಕ್ಟಾಗಿ ಮಾಡಿದಾರಾ ಹೇಗೆ?
ಮಾಡಿದರೆ ನಾವು ಹೇಳ್ಕೊಟ್ಟಂಗೆ ಕರೆಕ್ಟಾಗಿ ಮಾಡಿದರೆ ಭತ್ತ ಎಲ್ಲ ನೀಟಾಗಿ ಬರುತ್ತೆ ಅಂದರೆ ನನಗೆ ಖುಷಿಯಾಗಿದೆ.
ಹಾಂ ಹಾಂ ಮೇಡಮ್ ಮೇಡಮ್ ನಿಮ್ಮ ಶಾಲೆ ಹೆಸರು?
ನಮಸ್ತೆ ಸರ್. ಶಾಲೆ ಇಲ್ಲಿ ಮೂದ್ರೊಳ್ಳಿ ಹತ್ರ, ಸುಳ್ಗಳಲೆ ಹತ್ರ ಬರುತ್ತೆ, ಬಿದ್ರೂರು ಶನಿವಾರ ಸಂತೆ, ಸುಪ್ರಜಾ ಗುರುಕುಲ.
ಸುಪ್ರಜ ಗುರುಕುಲ. ಇಲ್ಲಿ ಮಕ್ಕಳು, ನಿಮ್ಮ ಶಾಲೆ ಮಕ್ಕಳನ್ನ ನಾಟಿಗೆ ಕರ್ಕೊಂಡು ಬಂದಿದ್ದೀರಾ, ನೀವು ಯಾವ ಉದ್ದೇಶದಿಂದ ಕರ್ಕೊಂಡು ಬಂದಿದ್ದೀರಾ?
ಹಾಂ, ಅಂದರೆ ಇತ್ತೀಚಿನ ದಿನಗಳಲ್ಲಿ ವ್ಯವಸಾಯ ಮಾಡೋದು ಕೀಳು ಅನ್ನೋ ಮಟ್ಟದಲ್ಲಿ ಇಲ್ದು ಯಾರು ವ್ಯವಸಾಯಕ್ಕೆ ತೊಡಗಿಸ್ಕೊಳ್ತಾನೆ ಇಲ್ಲ. ತುಂಬ ಗದ್ದೆ ಇರೋರು ಮತ್ತು ಎಲ್ಲ ಜಮೀನಿರೋರು ಕೂಡ ನಾವು ಕಷ್ಟಪಟ್ಟು ಸಾಕು, ನಮ್ಮ ಮಕ್ಳಿಗೆ ಅದು ಬೇಡ ಅನ್ನೋ ಥರದಲ್ಲಿ ಮಕ್ಕಳನ್ನ ಕೃಷಿಯಿಂದ ಹೊರಗಿಡ್ತಾ ಇದ್ದಾರೆ. ಆದರೆ ಕೃಷಿ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಮಕ್ಳಿಗೆ ಗೊತ್ತಾಗಬೇಕು. ಮತ್ತು ಎಷ್ಟೊಂದು ಜನ ಮಕ್ಳಿಗೆ ಅದ್ರದ್ದು ಏನು ಅಭ್ಯಾಸ ಇರಲ್ಲ, ಮತ್ತು ಗೊತ್ತೇ ಇರಲ್ಲ ಭತ್ತ ಎಲ್ಲಿ ಬೆಳೆಯುತ್ತೆ, ಹೇಗೆ ಬೆಳೆಯುತ್ತೆ ಅಂತ ಕೂಡ ಗೊತ್ತಿರಲ್ಲ. ಹಾಗಾಗಿ ಅದನ್ನು ಪರಿಚಯಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಕರ್ಕೊಂಡು ಬಂದ್ವಿ.
ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಯೋಗೇಶ್ ಅಂತ ಹೇಳಿ.
ಯೋಗೇಶ್ ಅಂತೇಳಿ. ನೀವು ನಾಟಿ ಏನಾದ್ರು ಮಾಡಿದ್ರಾ ಮೊದಲು? ಮೊದಲು
ಹಾಂ, ನಾಟಿ ಮಾಡಿದ್ದೀನಿ. ನಾನು ರೈತ ಕೂಡ, ನಾನು ರೈತ.
ಹಾಂ
ನಾನು ನಮ್ಮ ಮನೆಯಲ್ಲಿ ಎರಡೂವರೆ ಎಕರೆ ಗದ್ದೆ ಇದೆ, ನಾಟಿ ಮಾಡ್ತಾ ಇದ್ದೆ ಮೊದಲು ಮೊದಲು.
ಹಾಂ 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 ಹಾಂ.
ಆಮೇಲೆ ತುಂಬ ಅದಕ್ಕೆ ಹೆಚ್ಚು ಸಮಯ ಕೊಡೋದಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಈಗ ಅದೇ ಜಾಗದಲ್ಲಿ ಇದನ್ನು ಅಡಿಕೆ ಗಿಡ ಎಲ್ಲ ಹಾಕಿದ್ದೀನಿ. ಮುಂಚೆ ಎಲ್ಲ ತುಂಬ ಒಂದು ಹತ್ತು ಹದಿನೈದು ವರ್ಷ ಮಾಡಿದ್ದೀನಿ.
ಫ್ರೆಂಡ್ಸ್, ವಿಡಿಯೋ ನೋಡಿದ್ರಲ್ಲ, ಹೇಗನ್ನಿಸ್ತು? ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ಕಂಟೆಂಟನ್ನು ಹೊತ್ತು ನಿಮ್ಮ ಮುಂದೆ ಮತ್ತೆ ಬರ್ತೀವಿ. ನಮಸ್ಕಾರ, ಸಿ you, bye bye.